ದೆಹಲಿಗೆ ಹೋಗೋರ್ಗೆ ಏನು ಹೇಳಕ್ ಬಯಸ್ತೀರಿ? ದೆಹಲಿಗೆ ಹೋಗೋರ್ಗೆ ಏನು ಹೇಳಕ್ ಬಯಸ್ತೀರಿ?
ಹೋಗೋರಿಗೆ ಏನೋ ಮಾಡೋಕೆ ಅಲ್ಲಿ ದುಡ್ಡು ಐತಿ, ಫ್ಲೈಟ್ ಇದೆ, ಅಲ್ಲಿ ಚಳಿ ಇದೆ, ಸ್ವೆಟರ್ ಗಿಟ್ರ್ ದಿಮ್ಮು ತಗೊಂಡು.
ದೆಹಲಿಗೆ ಹೋಗೋರ್ಗೆ ಏನು ಹೇಳಕ್ ಬಯಸ್ತೀರಿ? ದೆಹಲಿಗೆ ಹೋಗೋರ್ಗೆ ಏನು ಹೇಳಕ್ ಬಯಸ್ತೀರಿ?
ಹೋಗೋರಿಗೆ ಏನೋ ಮಾಡೋಕೆ ಅಲ್ಲಿ ದುಡ್ಡು ಐತಿ, ಫ್ಲೈಟ್ ಇದೆ, ಅಲ್ಲಿ ಚಳಿ ಇದೆ, ಸ್ವೆಟರ್ ಗಿಟ್ರ್ ದಿಮ್ಮು ತಗೊಂಡು.
ದೆಹಲಿಗೆ ಹೋಗೋರ್ಗೆ ಏನು ಹೇಳಕ್ ಬಯಸ್ತೀರಿ? ದೆಹಲಿಗೆ ಹೋಗೋರ್ಗೆ ಏನು ಹೇಳಕ್ ಬಯಸ್ತೀರಿ?
ಹೋಗೋರಿಗೆ ಏನೋ ಮಾಡೋಕೆ ಅಲ್ಲಿ ದುಡ್ಡು ಐತಿ, ಫ್ಲೈಟ್ ಇದೆ, ಫ್ಲೈಟ್ ಟಿಕೆಟ್ ಮಾಡ್ತಾರೆ, ಹೋಗ್ತಾರೆ.
ಸ್ವೆಟ್ರ್ ಗಿಟ್ರ್ ತಗೊಂಡು.
ಅಲ್ಲಿ ಚಳಿ ಇದೆ, ಸ್ವೆಟರ್ ಗಿಟ್ರ್ ದಿಮ್ಮು ತಗೊಂಡು.
ಸ್ವೆಟ್ರು ಮಫ್ಲರ್.
ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲಪ್ಪ. ನೀ ಯಾರು ಡೆಲ್ಲಿ ಹೋಗ್ತಾರೋ ಅವ್ರನ್ನೇ ಕೇಳಪ್ಪ. ಅಲ್ಲಣ್ಣ, ಡೆಲ್ಲಿ ಒಳಗೆ ಚಳಿ ಇದೆ ಅಂತ ಗೊತ್ತು, ಅಷ್ಟು ನನಗೆ ಗೊತ್ತು.
ಹೋಗೋರು ಹುಷಾರಾಗಿರ್ರಿಯಪ್ಪ ಅಂತ ಹೇಳಕತ್ತೀವಿ.
ಈಗ ಆರೋಗ್ಯದ ಬಗ್ಗೆ ಕಾಳಜಿ ಬೇಕಲ್ಲ, ಸ್ವೆಟ್ರು ಮಫ್ಲರ್ ತಗೊಂಡು ಹೋಗಕ್ಕೆ ಹೇಳ್ರಿ ಅಂತ ಹೇಳಿದ್ರು.
ದೆಹಲಿಗೆ ಹೋಗೋರ್ಗೆ ಏನು ಹೇಳಕ್ ಬಯಸ್ತೀರಿ? ದೆಹಲಿಗೆ ಹೋಗೋರ್ಗೆ ಏನು ಹೇಳಕ್ ಬಯಸ್ತೀರಿ?
ಹೋಗೋರಿಗೆ ಏನೋ ಮಾಡೋಕೆ ಅಲ್ಲಿ ದುಡ್ಡು ಐತಿ, ಫ್ಲೈಟ್ ಇದೆ, ಫ್ಲೈಟ್ ಟಿಕೆಟ್ ಮಾಡ್ತಾರೆ, ಹೋಗ್ತಾರೆ.
ಸ್ವೆಟ್ರ್ ಗಿಟ್ರ್ ತಗೊಂಡು.
ಅಲ್ಲಿ ಚಳಿ ಇದೆ, ಸ್ವೆಟರ್ ಗಿಟ್ರ್ ದಿಮ್ಮು ತಗೊಂಡು.
ಸ್ವೆಟ್ರು ಮಫ್ಲರ್.
ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲಪ್ಪ. ನೀ ಯಾರು ಡೆಲ್ಲಿ ಹೋಗ್ತಾರೋ ಅವ್ರನ್ನೇ ಕೇಳಪ್ಪ. ಅಲ್ಲಣ್ಣ, ಡೆಲ್ಲಿ ಒಳಗೆ ಚಳಿ ಇದೆ ಅಂತ ಗೊತ್ತು, ಅಷ್ಟು ನನಗೆ ಗೊತ್ತು.
ಹೋಗೋರು ಹುಷಾರಾಗಿರ್ರಿಯಪ್ಪ ಅಂತ ಹೇಳಕತ್ತೀವಿ.
ಈಗ ಆರೋಗ್ಯದ ಬಗ್ಗೆ ಕಾಳಜಿ ಬೇಕಲ್ಲ, ಸ್ವೆಟ್ರು ಮಫ್ಲರ್ ತಗೊಂಡು ಹೋಗಕ್ಕೆ ಹೇಳ್ರಿ ಅಂತ ಹೇಳಿದ್ರು.
ಅಂತ ಹೇಳಕತ್ತೀವಿ.
ಈಗ ಆರೋಗ್ಯದ ಬಗ್ಗೆ ಕಾಳಜಿ ಬೇಕಲ್ಲ, ಸ್ವೆಟ್ರು ಮಫ್ಲರ್ ತಗೊಂಡು ಹೋಗಕ್ಕೆ ಹೇಳ್ರಿ ಅಂತ ಹೇಳಿದ್ರು.